ಒಂದು ಸಾರಿ ಹೇಳಿಬಿಡು, ಕಾಡಬೇಡ ಹೇಳಿಬಿಡು, ನನ್ನನ್ನು ನೀನು ಪ್ರೀತಿಸುವೆ ಅಲ್ಲೂ ನಿಜವನ್ನು ಹೇಳಿಬಿಡು. ನನ್ನಾಣೆ ನಿನ್ನಾಣೆ ಇಟ್ಟು ನೀ ಹಿಂದು, ನನ್ನಾಸೆ ನಿನ್ನಾಸೆ ಒಂದೇನೆ ಎಂದು. ನನ್ನಾಣೆ ನಿನ್ನಾಣೆ ಇಟ್ಟು ನೀ ಹಿಂದು, ನನ್ನಾಸೆ ನಿನ್ನಾಸೆ ಒಂದೇನೆ ಎಂದು. ಮುಚ್ಚಿ ಇಟ್ಟ ಮಾತು ಹೇಳು ನೀ. ಒಂದು ಸಾರಿ ಹೇಳಿಬಿಡು, ಕಾಡಬೇಡ ಹೇಳಿಬಿಡು, ನನ್ನನ್ನು ನೀನು ಪ್ರೀತಿಸುವೆ ಅಲ್ಲೂ ನಿಜವನ್ನು ಹೇಳಿಬಿಡು. ಹೂವಿನ ಹಾಗೆ ಕಂಡರೂ ಕೂಡ ಮುಳ್ಳಿನ ಹಂದರ ಪ್ರೀತಿ ಇದು. ಮುಟ್ಟಲು ಹೋದರೆ ಚುಚ್ಚುವುದಮ್ಮ, ನೋಡಲು ಮಾತ್ರವೇ ಚಂದವದು. ಬದುಕೆ ಎಂಬುದು ಹೀಗೆ ಕಣೋ, ಹೂವು ಮುಳ್ಳಿನ ಹಾದಿ ಕಣೋ. ಬದುಕೆ ಎಂಬುದೇ ಹೀಗೆ ಕಣೋ, ಹೂವು ಮುಳ್ಳಿನ ಹಾದಿ ಕಣೋ. ಹೆದರದೆ ಮುನ್ನುಗ್ಗಲು ಸಿಗುವವು ಆ ಹೂಗಳು. ಗೊತ್ತಿದ್ದು ಎಲ್ಲವೂ ತಪ್ಪನ್ನು ಮಾಡುವ ಈ ರೀತಿ ಆಸೆಯು ಬೇಡ ಬಿಡು. ಒಂದು ಸಾರಿ ಹೇಳಿಬಿಡು, ಕಾಡಬೇಡ ಹೇಳಿಬಿಡು, ನನ್ನನ್ನು ನೀನು ಪ್ರೀತಿಸುವೆ ಅಲ್ಲೂ ನಿಜವನ್ನು ಹೇಳಿಬಿಡು. ಕುರುಡು ಪ್ರೀತಿಯ ಬೆನ್ನಿಗೆ ಬಿದ್ದು ಸಾಗುವೆ ಎಲ್ಲಿಗೆ ಎಚ್ಚರಿಕೆ. ಇರುಳು ಕಾಣುವ ಬಾವಿಗೆ ಏಕೆ ಹಗಲು ಬೀಳುವ ಕಾತರಿಕೆ. ಕುರುಡು ಪ್ರೀತಿಯು ಅಲ್ಲ ಕಣೋ, ಕುರುಡು ಎಂದಿಗೂ ನಾವೇ ಕಣೋ. ಕುರುಡು ಪ್ರೀತಿಯು ಅಲ್ಲ ಕಣೋ, ಕುರುಡು ಎಂದಿಗೂ ನಾವೇ ಕಣೋ. ಬೆಳಗಿನ ಈ ಕಣ್ಣನು ತೆರೆಸುವ ಜ್ಯೋತಿ ಅದು. ನಾವಂದುಕೊಳ್ಳುವ ಹಾಗೇನೆ ಯಾವುದು ಇಲ್ಲೆಂದು ಆಗದು ಗೊತ್ತಾಯಿದು. ಒಂದು ಸಾರಿ ಹೇಳಿಬಿಡು, ಕಾಡಬೇಡ ಹೇಳಿಬಿಡು, ನನ್ನನ್ನು ನೀನು ಪ್ರೀತಿಸುವೆ ಅಲ್ಲೂ ನಿಜವನ್ನು ಹೇಳಿಬಿಡು. ನನ್ನಾಣೆ ನಿನ್ನಾಣೆ ಇಟ್ಟು ನೀ ಹಿಂದು, ನನ್ನಾಸೆ ನಿನ್ನಾಸೆ ಒಂದೇನೆ ಎಂದು. ನನ್ನಾಣೆ ನಿನ್ನಾಣೆ ಇಟ್ಟು ನೀ ಹಿಂದು, ನನ್ನಾಸೆ ನಿನ್ನಾಸೆ ಒಂದೇನೆ ಎಂದು. ಮುಚ್ಚಿ ಇಟ್ಟ ಮಾತು ಹೇಳು ನೀ. Thank you so much. <clears throat> ಫ್ರೆಂಡ್ಸ್, ಯಾರೆಲ್ಲ ನನ್ನ ಸಾಂಗ್ ಕೇಳ್ತಾಯಿದ್ದೀರಾ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಎಲ್ಲರೂ ಕೈ ಮುಗಿದು ಕೇಳ್ಕೊತಿದ್ದೀನಿ. ಇದು ಮೂವಿ ಬಂದು ಗೌರಮ್ಮ ಮತ್ತು ರಮ್ಯಾ ಮತ್ತು ಉಪೇಂದ್ರ ಅವರು ಮಾಡಿರೋಂಥ ಹೀರೋ ಹೀರೋಯಿನ್ಗಳು ಫ್ರೆಂಡ್ಸ್, ಓಕೆನಾ? ತುಂಬ ಲವ್ ಸ್ಟೋರಿ ಮೂವಿ ಇದೆ ಫ್ರೆಂಡ್ಸ್, ನೋಡಿ ತುಂಬ ಚೆನ್ನಾಗಿರುತ್ತೆ ಈ ಮೂವಿ. ನಾನು ಓದ್ಬೇಕಾದ್ರೆ ಹೈಸ್ಕೂಲ್ ಆಗಿದೆ, ಈ ಮೂವಿ ನೋಡ್ಬೇಕಾದ್ರೆ ತುಂಬ ಹಿಟ್ಟಾಗಿದೆ ಈ ಮೂವಿ. ಯಾರೆಲ್ಲ ಈ ನೋಡಿಲ್ಲ ಮೂವಿ, ಈ ಮೂವಿ ನೋಡಿ ಅಂತ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ನನ್ನ ಸ್ವಲ್ಪ ನನ್ನ ಸಾಂಗಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದರೆ ಎಲ್ಲರೂ ಹೊಟ್ಟೆ ಬಟ್ಟೆಗೆ ಹಾಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಯಾಕೆಂದರೆ ನನಗೆ ಸ್ವಲ್ಪ ಗಂಟಲು ಸರಿಯಿಲ್ಲ ಸ್ವಲ್ಪ, ಓಕೆನಾ? ನೀರಿನ ವಾತಾವರಣ ಮತ್ತು ಶೀತಕ್ಕೂ ವಾತಾವರಣದಲ್ಲಿ ಸ್ವಲ್ಪ ಗಂಟಲು ಸರಿಯಿಲ್ಲ ಫ್ರೆಂಡ್ಸ್. ಬಂದಷ್ಟು ಹಾಡಿದ್ದೀನಿ, ಎಲ್ಲರೂ ಲೈಕ್ ಮಾಡಿ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಯಾರು ಆಡ್ಕೋಬೇಡಿ ಫ್ರೆಂಡ್ಸ್ ನನ್ನ ಸಾಂಗ್ ಕೇಳಿ. ಯಾರೆಲ್ಲ ನನ್ನ ಹೊಸ್ದಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಹೊಸ್ದಾಗೆ ವಿಡಿಯೋ ನೋಡೋರು ಮತ್ತು ಸಾಂಗ್ ಕೇಳೋರು ಫುಲ್ ವಿಡಿಯೋ ಫುಲ್ ಸಾಂಗ್ ಕೇಳಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತ ಎಲ್ರಿಗೂ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.